ಸರ್, ನಮ್ಮ ಸೊ ಡಾಲಿ ಧನಂಜಯ ಅವರು ಒಂದು ಒಳ್ಳೆ ಸ್ನೇಹಿತರು. ಬಟ್ ನನಗೊಂದು ಕಡೆ ಸಂತೋಷ, ನನ್ನ ಸ್ನೇಹಿತರು ದಾಂಪತ್ಯಕ್ಕೆ ಕಾಲಿಡ್ತಾ ಇದ್ದಾರೆ. At the same time Daali ಅವರು ಸ್ವಾತಂತ್ರ್ಯನೂ ಕಳ್ಕೊತಾ ಇದ್ದಾರೆ. ಅದಕ್ಕೂ ಆಲ್ the best ಅಂತ ಹೇಳ್ತೀನಿ. ಮ್ಯಾರೇಜ್ ಅಂದರೆ ಹಂಗೆ, ದಾಂಪತ್ ದಾಂಪತ್ಯ ಅಂದರೆ ಸಮಾಜದ ದೃಷ್ಟಿಯಲ್ಲಿ ಒಂದು ಅದ್ಭುತವಾದ ಪಯಣ, ವೈಯಕ್ತಿಕವಾಗಿ ಒಂದು ಸ್ವಾತಂತ್ರ್ಯ ಆಗಿ ಪ್ರತಿಯೊಂದಕ್ಕೂ ಇದಾಗುತ್ತೆ. ನಮ್ಮ ಡಾಲಿ ಧನಂಜಯ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಬದುಕು ಚೆನ್ನಾಗಿರ್ಬೇಕು ಅಂತ ಆಶಿಸ್ತೇನೆ ಸರ್. ಹಾಂ ಹಾಂ
ಮಾತಾಡ್ಬಾರ್ದು.
ಹಾಂ ಹಾಂ ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡೋದು, ಇಲ್ಲಿ ಮಾತಾಡೋದು ಕಷ್ಟ ಆಗ್ತಿದೆ.
ಸರಿ ಸರ್, ಇದು ಮಾಡಿ ಸರ್.
ನಾನು ಹೇಳ್ತಾ ಇರ್ತೀನಿ, ಮದುವೆ ಆಗಿರೋ ಮದುವೆ ತುಂಬ ಚೆನ್ನಾಗಿರುತ್ತೆ. ಮದುವೆ ಆಗಿರೋ ಹೊಸತ್ರಲ್ಲಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೌಸಲ್ಯ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಕ್ಯಾಸೆಟ್ ಹಾಕಿ ಮನೆ ಮುಂದೆ ರಂಗೋಲಿ ಹಾಕಿ ಬದುಕು ತುಂಬ ಅದ್ಭುತವಾಗಿರುತ್ತೆ. ಹೋಗ್ತಾ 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 ದಾಂಪತ್ಯದಲ್ಲಿ ಅನಿಸುತ್ತೆ ಸ್ವಾತಂತ್ರ್ಯ ಎಷ್ಟು ಕಳ್ಕೊಂಡ್ವಿ ಅಂತ. ಆದರೂ ನಮ್ಮ ಡಾಲಿ ಬ್ರದರ್ಗೆ ಒಳ್ಳೇದಾಗಬೇಕು. ನಾನು ತುಂಬ ಆ ಅಲ್ವಾ, ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಡಾಲಿ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ, ಮೋಸ್ಟ್ಲಿ ಚಿತ್ರರಂಗದಲ್ಲೂ ರಾಜಕಾರಣದಲ್ಲೂ ಅಂತ ನಾನು ಭಾವಿಸ್ತೇನೆ ಸರ್.
ಇಲ್ಲ
ನಾನು ನಾನು ಮತ್ತು ಡಾಲಿ ಅವರೆಲ್ಲ ಒಂದೇ ಅಪಾರ್ಟ್ಮೆಂಟಲ್ಲಿ, ಇನ್ the sense ಒಂದೇ ಇದರಲ್ಲಿ ಉಳ್ಕೊಂಡಿರೋದು. ಪ್ರತಿದಿನ ಬೆಳಗ್ಗೆ ವಾಕಿಂಗಲ್ಲಿ ಜಾಗಿಂಗಲ್ಲೆಲ್ಲ ಭೇಟಿ ಆಗ್ತಿರ್ತೀವಿ. ಮತ್ತು ತುಂಬ ವರ್ಷದ ಗೆಳೆತನ ಇದೆ. ಮತ್ತು ನನ್ನ ಶಾಲಾ ಕಾಲೇಜಿನ ಕಾರ್ಯಕ್ರಮಕ್ಕೆಲ್ಲ ಅವ್ರು ಬಂದು ಹೋಗ್ತಿರ್ತಾರೆ. ಅವ್ರಿಗೆಲ್ಲ ಒಳ್ಳೇದಾಗಬೇಕು, ಮೈಸೂರಿನ ಜನತೆಗೂ ಒಳ್ಳೇದಾಗಬೇಕು, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಡಾಲಿ ಸರ್ ಮೇಲೆ ಇರಬೇಕು ಅಂತ ಬಯಸ್ತೇನೆ. Thank you sir.
Sir, ನಿಮ್ಮ ಕ್ಲಾ ನಿಮ್ಮ ಕ್ಲಾಸ್ಮೇಟ್ ಅಲ್ವ ಸರ್?
ಕೇಳ್ತಿದ್ರು ಇವತ್ತು ಫೈನಲಿ ನಾನು ಭಾಳ ಸಲ ಹೇಳ್ತಾ ಇರ್ತೀನಿ, ತುಂಬ ಜೀವನ ತುಂಬ ಅದ್ಭುತವಾದ ಪಯಣ. ಮದುವೆನೂ ಅಷ್ಟೇ, ಫ್ಯಾಮಿಲಿ ಅಂದರೆ ನಾನು ಹೇಳ್ತಿರ್ತೀನಿ family F A M I L Y ಅಂತ, father and mother I love you ಅಂತ. ಮಿಕ್ಕಿದ ಡೈಲಾಗ್ಸು ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. Thank you sir.
ಎಷ್ಟು ವರ್ಷದಿಂದ ಸರ್?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.